ನಮಸ್ಕಾರ. ಕಳೆದ ಎರಡು ಮೂರು ದಿನಗಳಿಂದ ಒಂದು ಚರ್ಚೆ, ಒಂದು ಮಾತು, ಅದು ಎಸ್ ಬ್ಯಾಂಕ್ ಕುರಿತದ್ದು. ಎಸ್ ಬ್ಯಾಂಕ್ ಕುಸಿತಾ ಇದೆ. ದೇಶದ ಹತ್ತು ಪ್ರಮುಖ ಬ್ಯಾಂಕ್ಗಳಲ್ಲಿ ಒಂದಾದ ಎಸ್ ಬ್ಯಾಂಕ್ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. ಎಸ್ ಬ್ಯಾಂಕಿನ ಖಾತೆ ಹೊಂದಿದವರು ಬ್ಯಾಂಕ್ ಶಾಖೆಗಳ ಮುಂದೆ ಕಾಯ್ತಾ ಇದ್ದಾರೆ. ಹಾರ್ಡ್ ಅರ್ನ್ ಮನಿ ಅಂತ ಹೇಳ್ತೀವಿ, ಆ ಹಣವನ್ನು ವಾಪಸ್ ಪಡೆಯುವುದಕ್ಕಾಗಿ ಅವರು ಕಾಯ್ತಿದ್ದಾರೆ. ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಹಣವನ್ನು ತೆಗೆಯುವಂತಿಲ್ಲ ಅಂಥೇಳಿ ರಿಸರ್ವ್ ಬ್ಯಾಂಕ್ ಸೂಚನೆ ನೀಡಿದೆ. ಕರೆಂಟ್ ಅಕೌಂಟ್ ಹೊಂದಿದವರ ಸ್ಥಿತಿ ಇನ್ನಷ್ಟು ಶೋಚನೀಯ ಆಗಿದೆ. ಅವರಿಗೆ ದಿನನಿತ್ಯ ವ್ಯವಹಾರವನ್ನು ಮಾಡೋದಕ್ಕಾಗ್ತಾ ಇಲ್ಲ, ದುಡ್ಡು ಕೊಡುವವರಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೇಶದ ಎಲ್ಲ ಎಸ್ ಬ್ಯಾಂಕ್ ಶಾಖೆಗಳ ಮುಂದೆ ಜನರ ಸರತಿಯ ಸಾಲು. ಹಣ, ಹಣ, ಹಣ. ಪ್ರಾಯಶಃ ಬ್ಯಾಂಕಿಂಗ್ ಸೆಕ್ಟರ್ನ ಅವ್ಯವಹಾರಗಳಲ್ಲಿ ಇದು ಮೊದಲನೇದಲ್ಲ, ಆದರೆ ಇದು ಬಹಳ ಮಹತ್ವದ್ದು. ಯಾಕೆ ಎಸ್ ಬ್ಯಾಂಕ್ ಕುಸಿದಿದೆ? ಎಸ್ ಬ್ಯಾಂಕ್ನ ಆರ್ಥಿಕ ಸ್ಥಿತಿ ಶೋಚನೀಯವಾಗುವುದಕ್ಕೆ ಕಾರಣಗಳೇನು? ಇದಕ್ಕೆ ಬಹಳ ಸ್ಪಷ್ಟವಾಗಿ ಆರ್ಥಿಕ ತಜ್ಞರು ಕೊಡುವ ಉತ್ತರ ಬ್ಯಾಡ್ ಲೋನ್ಸ್ ಅಂತ. ನಿಜ, ಏನು ಸಾಲ ನೀಡಿಕೆಯಲ್ಲಿ ಆದಂತಹ ತಪ್ಪುಗಳೇನಿವೆ ಇವತ್ತು ಆ ಬ್ಯಾಂಕನ್ನು ಮುಳುಗಿಸ್ತಾ ಇವೆ. ಸಾಲ ನೀಡಿಕೆ ಅಂದರೆ ಇವರು ಕೊಟ್ಟಿರುವ ಸಾಲ ಯಾರಿಗೆ? ರೈತರಿಗೆ ಇವರು ಸಾಲ ಕೊಟ್ಟರ, ಬಡ ಕಾರ್ಮಿಕರಿಗೆ ಸಾಲ ಕೊಟ್ಟರ, ಮೀನುಗಾರರಿಗೆ ಸಾಲ ಕೊಟ್ಟರ, ಒಂದು ಬದುಕಿನಲ್ಲಿ ಒಂದು ಮನೆಯನ್ನು ಕಟ್ಕೋಬೇಕು ಅನ್ನುವರಿಗೆ ಸಾಲ ಕೊಟ್ಟರ? ಹಾಗೆ ಕೊಟ್ಟರೆ ಅವರಿಗೆ ಕೊಟ್ಟ ಪ್ರಮಾಣ ಎಷ್ಟು? ಬಹುತೇಕ ಈ ಸಾಲ ಎಸ್ ಬ್ಯಾಂಕ್ ಕೊಟ್ಟಿರುವುದರಲ್ಲಿ ಅತಿ ಹೆಚ್ಚಿನ ಪಾಲು ಕಾರ್ಪೊರೇಟ್ ಏನು ಜಗತ್ತಿದೆ, ಕಾರ್ಪೊರೇಟ್ ಜಗತ್ತಿಗೆ ಸಂದಿದೆ. ಬಹುತೇಕ ಇದು ಮಾತ್ರ ಅಲ್ಲ, ಬ್ಯಾಂಕಿಂಗ್ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಮುಳುಗಿಸಿದವರೆಲ್ಲ ಕಾರ್ಪೊರೇಟ್ ಸೆಕ್ಟರ್ಗೆ ಸೇರದೆ ಹೊರ ಸೇರಿದವರೇ ಹೊರತು ಈ ದೇಶದ ಬಡ ರೈತ ಅಲ್ಲ. ರೈತನೊಬ್ಬ ಸಾಲ ಮರುಪಾವತಿ ಮಾಡದೇ ಇದ್ದರೆ ಅವನ ಮನೆ ಜಪ್ತಿ ಮಾಡಲಾಗತ್ತೆ ಅಲ್ವಾ? ಇದೆಲ್ಲ ನಮಗೆ ಗೊತ್ತು. ಆದರೆ ಕಾರ್ಪೊರೇಟ್ ಜಗತ್ತಿನ ಕುಳುಗಳಿವೆಯಲ್ಲ, ಅವರಿಗೆ ರಾಜಕೀಯ ಸಂಪರ್ಕ ಇರುತ್ತೆ. ರಾಜಕೀಯ ಒತ್ತಡಗಳ ನಡುವೆ ಅವರು ಸಾಲ ಪಡೆದಿರ್ತಾರೆ. ಒಂದು ದಿನ ಎಲ್ಲರ ಮುಂಡ ಮೋಚಿ ವಿದೇಶಕ್ಕೂ ಹಾರು ಹೋಗ್ತಾರೆ, ಇಲ್ದಿದ್ದರೆ ಇನ್ನೆಲ್ಲೋ ಭೂಗತರಾಗ್ತಾರೆ. ಈ ಬ್ಯಾಂಕಿನ ಕತೆ ಇದು ನೋಡಿ. ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾದ ಖಾಸಗಿ ಬ್ಯಾಂಕ್. ರಾಣಾ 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 ವ್ಯಕ್ತಿ ಅನ್ನುವ ವ್ಯಕ್ತಿ ಇದಾನಲ್ಲ, ಆತನ ಇಡೀ ನಡವಳಿಕೆಯೇ ಸಂಶಯಕ್ಕೆ ಕಾರಣವನ್ನು ಉಂಟು ಮಾಡೋದು. ಆದರೆ ಆತ ಈ ದೇಶದ ಬಹಳ ಪ್ರಮುಖ ಉದ್ಯಮಿಗಳಲ್ಲಿ, ಪ್ರಮುಖ ಬ್ಯಾಂಕಿಂಗ್ ಕ್ಷೇತ್ರದ ಉದ್ಯಮಿಗಳಲ್ಲಿ ಒಬ್ಬನಾಗಿದ್ದ. ಆತನಿಗೆ ಈ ಬ್ಯಾಂಕ್ ಮುಳುಗುತ್ತೆ ಅನ್ನೋದು ಗೊತ್ತಿತ್ತು. ಆತ ಬ್ಯಾಂಕ್ ಮುಳುಸುವುದಕ್ಕೆ ಸಿದ್ಧನಾಗಿದ್ದ ಅಂತ. ಎರಡು ಸಾವಿರ ನಾಲ್ಕರಲ್ಲಿ ಪ್ರಾರಂಭವಾದ ಈ ಬ್ಯಾಂಕ್ ಎರಡು ಸಾವಿರದ ಹದಿನಾಲ್ಕರ ನಂತರ ಅತಿ ಹೆಚ್ಚು ಸಾಲ ವಿತರಣೆ ಮಾಡಿದೆ. ನಾನು ಆ ಅಂಕಿಅಂಶಗಳನ್ನೆಲ್ಲ ತೆಗೆದುಕೊಂಡು ಬಂದಿದ್ದೇನೆ. ಯಾಕೆಂದರೆ ಭಕ್ತರು ಹೇಳೋದೇನಿದೆ, ಇದು ಕಾಂಗ್ರೆಸ್ ಸರ್ಕಾರ ಕಂಡ್ರಿ, ಕಾಂಗ್ರೆಸ್ ಸರ್ಕಾರದ ಈ ಬ್ಯಾಂಕ್ ಹುಟ್ಟಕ್ಕಿಂತ ಮೊದಲಿದ್ದ ನಾಯಕರನ್ನು ಬೈತಾರೆ ಅವರು, ಭಕ್ತ ಜನ. ಇದು ಮೋದಿದು ತಪ್ಪಿಲ್ಲ, ಇನ್ನೊಂದು ತಪ್ಪಿಲ್ಲ ಅಂತ. ಅದಕ್ಕೆ ನಾನು ಅಂಕಿಅಂಶಗಳವೆ ಇವೆ. ಒಟ್ಟು ಸಾಲ ಏನಿದೆ ಅದನ್ನು ಕೊಟ್ಟಿದ್ದೆಷ್ಟು, ಸಾಲ ನುಂಗಿದ್ದೆಷ್ಟು, ಯಾವ್ಯಾವ ಕಾಲದಲ್ಲಿ ಯಾರು ಈ ರಾಣಾ ಕಪೂರ್, ಎಲ್ಲ ಮಾಹಿತಿಯನ್ನು ಇಟ್ಕೊಂಡು ನಾನು ಬಂದಿದ್ದೆ. ರಾಣಾ ಕಪೂರ್ ಎರಡು ಸಾವಿರದ ಹದಿನಾಲ್ಕರ ನಂತರ ಆತ ಮೋದಿ ಭಕ್ತನಾಗಿದ್ದ. ಮೋದಿ ಈ ದೇಶದ ಆರ್ಥಿಕತೆಯನ್ನು ಸುಭದ್ರಪಡಿಸ್ತಾರೆ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ದ. ಹಾಗೆಯೇ ಎರಡು ಸಾವಿರದ ಹದಿನೇಳರ ಹೊತ್ತಿಗೆ, ಇದು ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆಯ ಪ್ರಕಾರನೇ, ಎರಡು ಸಾವಿರದ ಹದಿನೇಳರ ಹೊತ್ತಿಗೆ ಈ ಬ್ಯಾಂಕ್ ಏನಿದೆ ಅದು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಅನ್ನುವುದು ಸರ್ಕಾರಕ್ಕೆ ಗೊತ್ತಿತ್ತು. ಸರ್ಕಾರಕ್ಕೆ ಗೊತ್ತಿದ್ದಂಥ ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕ್ ಏನಿದೆ, ರಿಸರ್ವ್ ಬ್ಯಾಂಕಿಗೆ ಸರ್ಕಾರ ಸೂಚನೆ ಕೊಡ್ತು, ಸೊ ಇದ್ರ ಬಗ್ಗೆ ನೋಡಿ ಅಂತ. ಎರಡು ಸಾವಿರದ ಇಪ್ಪತ್ತು ಅಂದರೆ ಎರಡು ಸಾವಿರದ ಹದಿನೇಳರಲ್ಲೇ ಒಂದು ಎಸ್ ಬ್ಯಾಂಕಿನ ಆರ್ಥಿಕ ದುಸ್ಥಿತಿ ಗೊತ್ತಿದ್ದರೆ ಸರ್ಕಾರ, ರಿಸರ್ವ್ ಬ್ಯಾಂಕ್ ಯಾವ ಕ್ರಮಗಳನ್ನು ಕೈಗೊಂಡವು, ಈ ವಿಚಾರವನ್ನು ಸರ್ಕಾರ ಹೇಳಬೇಕು. ಎರಡು ಸಾವಿರದ ಹದಿನೇಳರಲ್ಲಿ ಈ ಸ್ಥಿತಿ ಬಂದ ನಂತರ ಈ ರಾಣಾ ರಾಣಾ ಯಾವ ರಾಣಾ ಪ್ರತಾಪ್ ಸಿಂಹ ಅಲ್ಲ, ರಾಣಾ ಈತ ತನ್ನ ಪಾಲಿನ ಶೇರ್ಗಳನ್ನೆಲ್ಲ ಮಾರಾಟ ಮಾಡಿ ಕೈ ತೊಳ್ಕೊಂಡು ಎದ್ದು ಓಡೋಗ್ತಾರೆ. ಸರ್ಕಾರ ಸುಮ್ಮನೆ ಇತ್ತಲ್ವಾಗ, ರಿಸರ್ವ್ ಬ್ಯಾಂಕ್ ಸುಮ್ಮನೆ ಇತ್ತಲ್ವ ಆವಾಗ? ಸೊ ಬ್ಯಾಂಕಿನ ಆರ್ಥಿಕ ಸ್ಥಿತಿ ಸರಿ ಇಲ್ಲ, ದುಸ್ಥಿತಿಯಲ್ಲಿದೆ, ಬ್ಯಾಂಕ್ ಮುಳುಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ರಾಣಾ ಅವರಿಗೆ ಶೇರ್ ವರ್ಗಾವಣೆ ಮಾಡೋದಕ್ಕೆ, ಶೇರ್ ಮಾರಾಟ ಮಾಡೋದಕ್ಕೆ ಅನುಮತಿ ಕೊಟ್ಟವರು ಯಾರು, ಯಾಕೆ ಕೊಟ್ಟರು? ಈ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರನೋ ಕೇಂದ್ರ ವಿತ್ತ ಸಚಿವರು ಹೊರಲೇಬೇಕಲ್ವ, ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ, ಈಗ ಬೆರಳು ತೋರ್ಸೋಕ್ಕಾಗಲ್ಲ. It's the first point. ಆತ ಓಡೋಗ್ಬಿಟ್ಟ. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಆಗಾಗ ಬಹುತೇಕ ಪತ್ರಿಕೆಗಳಲ್ಲಿ ಈ ಎಸ್ ಬ್ಯಾಂಕಿನ ವ್ಯವಹಾರಗಳ ಬಗ್ಗೆ ವರದಿಗಳು ಬರ್ತಾ ಇತ್ತು. ಮಿಂಟ್ನಲ್ಲಿ ವರದಿ ಬರ್ ಬಂದಿತ್ತು, ಅದೇ ರೀತಿ ಬಿಸ್ನೆಸ್ ಸ್ಟ್ಯಾಂಡರ್ಡ್ನಲ್ಲಿ ವರದಿ ಬಂದಿತ್ತು, ಎಕಾನಮಿಕ್ ಟೈಮ್ಸ್ನಲ್ಲಿ ವರದಿ ಬಂದಿತ್ತು. ಈ ಯಾವುದೇ ವರದಿಯನ್ನು ಕೇಂದ್ರ ಸರ್ಕಾರದ ಜನ ಜವಾಬ್ದಾರಿತರು ನೋಡಿಲ್ವ? ಬೇಕಾದಷ್ಟು ಆ ವರದಿಗಳ ಕಾಪಿಯನ್ನು ನಾನು ಇಟ್ಕೊಂಡ್ಬಂದಿದ್ದೀನಿ.
ಸೊ ನೀವು ಎರಡು ಸಾವಿರದ ಹದಿನೇಳಕ್ಕೆ ಇದಾದ ಮೇಲೆ ಗೊತ್ತಾದ ಮೇಲೆ ಆಗಲೂ ಕೂಡ ಒಂದು ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಸಾಲ ರೂಪದಲ್ಲಿ ಕೊಡುವುದಕ್ಕೆ ಯಾರು ಅನುಮತಿ ಕೊಟ್ಟವರು? ಕೇಂದ್ರ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿತ್ತ? ಕೇಂದ್ರ ವಿತ್ತ ಸಚಿವರು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರ? ರಿಸರ್ವ್ ಬ್ಯಾಂಕ್ ಕಣ್ಣು ಮುಚ್ಕೊಂಡು ಕೂತಿತ್ತ? ಯಾಕಂದರೆ ದುಸ್ಥಿತಿ ಇರೋ ಬ್ಯಾಡ್ ಲೋನ್ಸ್ನಲ್ಲಿ ಸಿಕ್ಕಾಕೊಂಡಿದೆ ಎಸ್ ಬ್ಯಾಂಕ್ ಅನ್ನೋದು ಎರಡು ಸಾವಿರದ ಹದಿನೇಳರ ಹೊತ್ತಿಗೆ ಗೊತ್ತಾಯಿತು ಅಂತ ಆದರೆ ಎರಡು ಸಾವಿರದ ಇಪ್ಪತ್ತರವರೆಗೆ ಹೊಸ ಒಂದು ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಕೊಡೋದಕ್ಕೆ ಯಾರು ಅನುಮತಿ ನೀಡಿದ್ರು, ಅದರ ಹಿಂದಿರುವವರು ಯಾರು? ಇದಕ್ಕೆ ಉತ್ತರ ನೀಡಬೇಕು. ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು, ಹಾಗೆಯೇ ರಿಸರ್ವ್ ಬ್ಯಾಂಕ್ ಉತ್ತರ ಕೊಡಬೇಕು. ಈ ಕೇಂದ್ರ ಸರ್ಕಾರದ ಬಗ್ಗೆ ಬೆಂಬಲ ಕೊಟ್ಕೊಂಡು ಮೋದಿ ಮೋದಿ ಅನ್ನುವ ಜನ ಕೂಡ ಇದಕ್ಕೆ ಉತ್ತರ ಕೊಡಬೇಕು. ಯಾರು ಯಾರು ಜವಾಬ್ದಾರಿ ಅದು ಅಲ್ವಾ? ಅದ್ರ ಜೊತೆಗೆ ಇವರು ಸಾಲ ಕೊಟ್ಟಿದ್ದು ಯಾರಿಗೆ? ಇದು ಇನ್ನೂ ಕುತೂಹಲಕರವಾದದ್ದು. ಅನಿಲ್ ಅಂಬಾನಿ ಅನಿಲ್ ಅಂಬಾನಿ ಗೊತ್ತು, ಅವರ ರಿಲಯನ್ಸ್ ಕಮ್ಯುನಿಕೇಷನ್ ಯಾವ ಸ್ಥಿತಿಲಿದೆ ಇವತ್ತು ಅಂತ. ಹಾಗೆಯೇ ಅವರ ಬಿಸ್ನೆಸ್ ಎಲ್ಲ ಕುಸಿತಾ ಇರುವುದು ಗೊತ್ತು ಅಲ್ವಾ? ಅನಿಲ್ ಅಂಬಾನಿ ಎಸ್ ಒಂದು ಕಾಲದಲ್ಲಿ ಕಾಂಗ್ರೆಸ್ಗೆ ಅವರು ಸಪೋರ್ಟ್ ಮಾಡೋರಾಗಿದ್ದರು. ಈ ಕಾಂಗ್ರೆಸ್ ಮೇಲೆ ದೂರಕ್ಕಾಗಲ್ಲ. ಯಾಕೆಂದರೆ ಈಗಿನ ಕೇಂದ್ರ ಸರ್ಕಾರಕ್ಕೆ ಮತ್ತು ಅನಿಲ್ ಅಂಬಾನಿಗೆ ಇರುವ ಸಂಬಂಧ ಏನು ಅಂತ ನೋಡಬೇಕಾದ್ರೆ ನಮ್ಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗೋದು ರಫೇಲ್ ಉತ್ಪಾದನಾ ಏನು ಕಾಂಟ್ರಾಕ್ಟ್ ಕೊಟ್ಟಿದ್ದು. ನಮ್ಮ ಎಚ್ ಎ ಎಲ್ನೇ ಬಿಟ್ಬಿಟ್ಟು ಇದೇ ಮುಳುಗ್ತಾ ಇರೋ ಅನಿ ಅಂ ಅನಿಲ್ ಅಂಬಾನಿಗೆ ರಫೇಲ್ ಉತ್ಪಾದನಾ ಗುತ್ತಿಗೆಯನ್ನು ಕೊಡಲಾಗುತ್ತಲ್ಲ, ಏನು ಹೇಳ್ತೀರಿ ಇದಕ್ಕೆ ಹೇಳಿ? State own Hindustan Aeronautics Limited ಏನಿತ್ತು ಅದನ್ನು ಬಿಟ್ಬಿಟ್ಟು ಫ್ರಾನ್ಸಿನ ಡೆಸಾಲ್ಟ್ ಏವಿಯೇಷನ್ ಜೊತೆಗೆ ಅನಿಲ್ ಅಂಬಾನಿ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಆ ಮೂಲಕ ಭಾರತದಲ್ಲಿ ರಫೇಲ್ ತಯಾರಿಕೆಯ ಗುತ್ತಿಗೆ ಅನಿಲ್ ಅಂಬಾನಿಗೆ ಸಿಗುತ್ತೆ. ಎಲ್ಲ ನಾರ್ಮ್ಸ್ಗಳನ್ನು ಅವರು ಪಾಲನೆ ಮಾಡಿದಾರೋ ಇಲ್ಲೋ ಅನ್ನೋದು ಈ ಸ್ಟಿಲ್ it is doubtful. ಆದರೆ ಅನಿಲ್ ಅಂಬಾನಿಗೆ ವಿಮಾನ ಅಂದರೆ ಹತ್ತು ಮಾತ್ರ ಗೊತ್ತು ಅವರಿಗೆ. ಅವರಿಗೆ ವಿಮಾನ ಉತ್ಪಾದನೆಯ ಯಾವ ಪೂರ್ವಭಾವಿ ಅನುಭವ ಆಗಲಿ ಆ ಉದ್ಯಮದಲ್ಲಿ ಇರಲಿಲ್ಲ. ಆದರೂ ಅವ್ರಿಗೆ ಯಾಕೆ ಸಿಕ್ತು ಅಂದರೆ ಅನಿಲ್ ಅಂಬಾನಿಯ ಹಿಂದೆ ಇರುವವರು ಯಾರು ಅನ್ನೋದು ಭಾಳ ಸ್ಪಷ್ಟವಾದದ್ದು. ಅವರ ಹಿಂದಿರುವ ಜನ ಯಾರು, ಅನಿಲ್ ಅಂಬಾನಿಗೆ ಬೆಂಬಲ ಕೊಡ್ತಾ ಬಂದವರು ಯಾರು? ಇದೇ ಅನಿಲ್ ಅಂಬಾನಿಗೆ ಎಸ್ ಬ್ಯಾಂಕ್ ಸಾಲ ಕೊಡುತ್ತೆ ಅಂದರೆ ಇದರಲ್ಲಿ ಒಂಥರ ಫಿಶಿ ಸಸ್ಪಿಷನ್ ಯಾರಿಗಾದರೂ ಬರಲ್ವಾ? ಯಾವುದೇ ಕೇಂದ್ರ ಸರ್ಕಾರದ ಬೆಂಬಲ ಇಲ್ಲದೇನೆ ಅನಿಲ್ ಅಂಬಾನಿಗೆ ರಫಾಲ್ ತಯಾ ತಯಾರಿಕೆ ಗುತ್ತಿಗೆ ಸಿಗುತ್ತಾ? ಆತ ಕಾಂಗ್ರೆಸ್ಸಿಗಾಗಿದ್ದರೆ ಸಿಕ್ಬಿಡ್ತಿತ್ತ ಅವನಿಗೆ? ಇಲ್ವಲ್ಲ. ಇವತ್ತಿನ ಕೇಂದ್ರ ಸರ್ಕಾರ ಅವರಿಗೆ ಅವರ ಬೆನ್ನು ಹಿಂದಿಗೆ ನಿಂತಿದೆ ಅಂತ ಸ್ಪಷ್ಟ. ಸಾಧಾರಣ ಇಂಥ ಸಂದರ್ಭದಲ್ಲಿ ಮೆಸೇಜ್ ಹೋಗ್ಬಿಡುತ್ತೆ, ಓ ಏರ್ರಿ ರಫೇಲ್ ಅಂತದ್ದು ಕೇಂದ್ರ ಸರ್ಕಾರ ಮಾಡುತ್ತೆ ಅನ್ನೋದು ಮಾಡುತ್ತೆ, ಬ್ಯಾಂಕ್ ಬೇರೆ ರೀತಿ, ಇನ್ಫ್ಲೂಯೆನ್ಸಿಯಲ್ ಜನರ ಬಗ್ಗೆನೇ ಬ್ಯಾಂಕ್ ನಡ್ಕೊಳ್ಳೋದು ಒಂದು ರೀತಿ, ಬಡವ್ರ ಬಗ್ಗೆನೇ ಬ್ಯಾಂಕ್ ನಡ್ಕೊಳ್ಳೋದು ಒಂದು ರೀತಿ. ಸೊ ಹೀಗಾಗಿ ಏನು ಅನಿಲ್ ಅಂಬಾನಿ ಈ ಬ್ಯಾಂಕಿಗೆ ಗೂಟ ಹೊಡೆಯುವ ಸ್ಥಿತಿ ಬಂತು. ಈಗ ಅವರು ವಾಪಸ್ ಕೊಡುವ ಸ್ಥಿತಿಯಲ್ಲೇ ಇಲ್ಲ. ಅವ್ರ ಪರಿಸ್ಥಿತಿನೂ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೇನೆ ಅವರ ಸ್ಥಿತಿ ಗಂಭೀರವಾಗಿತ್ತು ಅನ್ನೋದನ್ನು ತಿಳ್ಕೋಬೇಕು. ಬ್ಯಾಂಕ್ ಸ್ಥಿತಿ ಅಂತೂ ಗಂ ಗಂಭೀರವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಒಂದು ಕ್ವಾರ್ಟರ್ನಲ್ಲೇ ಆರುನೂರು ಮೂವತ್ತು ಮಿಲಿಯನ್ ರೂಪಾಯಿಗಳ ಹಾನಿಯನ್ನು ಎಸ್ ಬ್ಯಾಂಕ್ ಅನುಭವಿಸಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಕ್ವಾರ್ಟರ್ನಲ್ಲಿ. ಇದು ಕೇಂದ್ರ ಸರ್ಕಾರಕ್ಕೆ, ವಿತ್ತ ಸಚಿವರಿಗೆ ಗೊತ್ತಿರಲಿಲ್ವಾ? ಎಲ್ಲ ಕಡೆ ಇದರ ವರದಿಗಳು ಬರ್ತಾ ಇತ್ತು. ಆದರೆ ಕೇಂದ್ರ ಸರ್ಕಾರ ಗಾಢ ಮೌನವನ್ನು ಅನುಸರಿಸ್ತಾ ಇತ್ತು ಒಂದು, ಅಥವಾ ರಿಸರ್ವ್ ಬ್ಯಾಂಕಿನ ನಿಯಂತ್ರಣ ಬರದೇ ಇರೋದಕ್ಕೆ ರಿಸರ್ವ್ ಬ್ಯಾಂಕ್ ಒಳಗಿನ ರಾಜಕಾರಣ ಇದೆಯಲ್ಲ, ಅದು ಕಾರಣ ಇರ್ಬೋದು. ರಿಸರ್ವ್ ಬ್ಯಾಂಕ್ ಭಾಳ ಸ್ವಾಯತ್ತ ಸಂಸ್ಥೆ, ಇತ್ತೀಚಿನ ವರ್ಷಗಳಲ್ಲಿ ಅದು ಸ್ವಾಯತ್ತ ಸಂಸ್ಥೆಯಾಗಿ ಉಳಿದಿಲ್ಲ. ಅಲ್ಲಿ ಯಾರ್ಯಾರು ಬಿಟ್ಟರು, ರಿಸರ್ವ್ ಬ್ಯಾಂಕ್ ಗವರ್ನರ್ಗಳು ಯಾರ್ಯಾರು ಹೋದರು, ದೊಡ್ಡ ಇತಿಹಾಸ, ಅದನ್ನು ಇನ್ನೊಂದು ಸಲ ಚರ್ಚೆ ಮಾಡೋಣ. ಆದರೆ ರಿಸರ್ವ್ ಬ್ಯಾಂಕ್ನ ಒಳಗಡೆ ಪಾರ್ಟಿ ರಾಜಕೀಯದ ರಾಜಕೀಯವನ್ನು ಈ ಬಿ ಜೆ ಪಿ ಸರ್ಕಾರ ಸ್ಟಾರ್ಟ್ ಮಾಡ್ತು. ಅದ್ರ ಒಳಗಡೆ ಹೋಗ್ಬಿಟ್ಟು ಅಲ್ಲಿರೋ ರಿಸರ್ವ್ ದುಡ್ಡನ್ನು ಎತ್ತಕೊಂಡು ಬಂದು ಆಗೋಗ್ಬಿಟ್ಟಿದೆ. ರಿಸರ್ವ್ ಬ್ಯಾಂಕ್ನಲ್ಲಿದ್ದ ರಿಸರ್ವ್ ದುಡ್ಡನ್ನೇ ಎತ್ತಕ್ಕೆ ಬಂದಿದೆ ಮೋದಿ ಸರ್ಕಾರ. ಸೊ ಈ ಕಾರಣಕ್ಕೆ ರಿಸರ್ವ್ ಬ್ಯಾಂಕ್ ಎಸ್ ಬ್ಯಾಂಕಿನ ಮೇಲೆ ನಿಯಂತ್ರಣ ಹೇರದೇ ಇರೋದಕ್ಕೂ ರಾಜಕೀಯ ಒತ್ತಡ ಇದೆ ಅಂತ ಅಂದ್ಕೊಂಡ್ರೆ ಅದು ಸುಳ್ಳು ಅಂತ ಅನ್ನುವುದು ಹೇಗೆ ಹೇಗೆ ಹೇಳ್ತೀರಿ ನೀವು? ಈ ಪ್ರಶ್ನೆಗಳು ಬಹಳ ಮುಖ್ಯ ಆಗಿವೆ. ಯಾಕೆಂದರೆ ಮೇಜರಾಗಿ ಅನಿಲ್ ಅಂಬಾನಿ ಬಿಟ್ಟರೆ ಇನ್ನೊಬ್ಬರು ಅತಿ ದೊಡ್ಡ ಸಾಲ ತಗೊಂಡ್ರು ಸುಭಾಷ್ ಚಂದ್ರ ಅಂತ. ಸುಭಾಷ್ ಚಂದ್ರ ಜಿ ಸ ವಾಹಿನಿಗಳನ್ನು ಹುಟ್ಟಾಕಿದವರು. ಸುಭಾಷ್ ಚಂದ್ರ ಅವರ ಎಸ್ ಎಲ್ ಅನ್ನುವ ಒಂದು ಸಂಸ್ಥೆ ಇದೆ, ಅದು ಅದು ಸಾಲ ತೆಗೆದುಕೊಂಡಿದೆ. ನನಗೂ ಪರ್ಸ್ನಲ್ ಆಗಿ ಸುಭಾಷ್ ಚಂದ್ರ ಗೊತ್ತು, ಪರ್ಸನಲ್ ಪರಿಚಯ ಇದೆ. ನಾನು ಅವ್ರ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ, ಅವ್ರ ಜೊತೆ ಓಡಾಡಿದ್ದೀನಿ, ಇನ್ನೊಂದು ಮಾಡಿದ್ದೀನಿ. ಅವರು ಬಹುದೊಡ್ಡ ಮೋದಿ ಭಕ್ತರು. ಈಗ ಅವರ ವಾಹಿನಿಯಂತೂ ಮೋದಿಯವರ ಗುಣಗಾನಕ್ಕೆ, ಜಪಕ್ಕೆ, ಬಟ್ಟಂಗಿತನಕ್ಕೆ ಅದು ಮೀಸಲಾಗಿದೆ. ಇಂಥ ಸಂಸ್ಥೆಗೆ ಸಾಲ ಕೊಡ್ತಾರೆ, ಯಾಕೆ ಕೊಡ್ತಾರೆ ಸುಭಾಷ್ ಚಂದ್ರ ಅವರಿಗೆ? ಸುಭಾಷ್ ಚಂದ್ರ ನಿಮ್ಮ ಬಗ್ಗೆ ಹೊಗಳ್ತಾ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅವ್ರಿಗೆ ಕೊಡ್ತೀರಿ. ನಿಮ್ಮ ವಿರುದ್ಧ ಬಂತೋ, ಈಗ ನಿನ್ನೆ ಆಯ್ತಲ್ಲ, ಗೊತ್ತಲ್ವಾ, ಏಷ್ಯಾನೆಟ್ ನ್ಯೂಸ್ ಏನಿದೆ ಅದು ಭಾಳ ಪ್ರಾಮಾಣಿಕವಾದ ಚಾನಲ್ಲು. ಏಷ್ಯಾನೆಟ್ ನ್ಯೂಸ್ ಮತ್ತು ಮೀಡಿಯಾ ಒನ್ ಚಾನಲನ್ನು ನಲವತ್ತೆಂಟು ಗಂಟೆಗಳ ಕಾಲ ನೀವು ಬಾಗ್ಲಾಕ್ಸಿದ್ರಿ. ಯಾಕೆ ಹಾಕ್ಸಿದ್ರಿ? ಯಾಕೆ ಹಾಕ್ಸಿದ್ರಿ? ಸಿ ಎ ಎ ಪರವಾದ ಹೋರಾಟದವನ್ನು ತೋರಿಸಿದ್ರು, ಅದ್ರ ಒಳ ಜೊತೆ ಹಿಂಸಾಚಾರ ಆಗಿತ್ತು ಅಂತ ಈ ವಾಹಿನಿಗಳು ತೋರಿಸಿದ್ರು. ಅವ್ರು ನಲವತ್ತೆಂಟು ಗಂಟೆ ಅವ್ರು ಬಾಗ್ಲಾಕ್ಸಿದ್ರಿ ಅಲ್ವಾ? ಇದಕ್ಕೆ ಭಾಳ ತೀವ್ರವಾಗಿ ತಾವು ರಿಯಾಕ್ಟ್ ಮಾಡ್ತೀರಿ ಅಂತ ಅದಕ್ಕೆ. ಆದರೆ ಮೂರು ನಾಲ್ಕು ವರ್ಷದಿಂದ ಒಂದು ಬ್ಯಾಂಕ್ ಮುಳುಗ್ತಾ ಇದೆ ಅಂದರೆ ನಾವು ರಿಯಾಕ್ಟ್ ಮಾಡಲ್ಲ, ಕಣ್ಣು ಮುಚ್ಚಿ ಕೂತ್ಕೋತೀರಿ. ಸೊ ಈ ಬ್ಯಾಂಕ್ಗಳಲ್ಲಿ ಇರುವ ಹಣಗಳದ್ದೇ ಒಂದು ದೊಡ್ಡ ಕತೆ ಇದೆ ಕಣ್ರಿ. ಪುರಿ ಜಗನ್ನಾಥ ಗೊತ್ತಲ್ಲ, ನಮ್ಮ ದೊಡ್ಡ ದೇವರವರು. ಪುರಿ ಜಗನ್ನಾಥದ್ದು ಐನೂರ ನಲವತ್ತ ಐದು ಕೋಟಿ ಐನೂರ ನಲವತ್ತೈದು ಕೋಟಿ ರೂಪಾಯಿ ಏನಿದೆ ಆ ಬ್ಯಾಂಕಲ್ಲಿತ್ತು. ಜಗನ್ನಾಥನಿಗೆ ಈಗ ವಾಪಸ್ ದುಡ್ಡು ತಗೊಳಕ್ಕಾಗ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಅದರಲ್ಲಿ ಬೆಟರ್ ಅಂದರೆ ನಮ್ಮ ತಿರುಪತಿ ತಿಮ್ಮಪ್ಪ. ತಿರುಪತಿ ತಿಮ್ಮಪ್ಪನ ಏನಿದೆ ಅದು ಸಾವಿರಾರು ಕೋಟಿ ರೂಪಾಯಿ ಇತ್ತು. ಇದು ಮುಳುಗುತ್ತೆ ಅಂತ ಎರಡು ದಿವಸ ಮೊದಲು ಅವ್ರು ದುಡ್ಡು ವಾಪಸ್ ತಗೊಬಿಟ್ಟು ಅಲ್ಲಿ ಮುಖ್ಯಮಂತ್ರಿಗಳು ಹೇಳಿದಂತೆ. ಅದರಿಂದ Tirupati Thimmappa is safe. Anyway Tirupati Thimmappa ದುಡ್ಡಿನ ದೇವರಲ್ವಾ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ಪುರಿ ಜಗನ್ನಾಥ ಹೊಡ್ಸ್ಕೊಬಿಟ್ರು. ಪುರಿ ಜಗನ್ನಾಥ ಐನೂರ ನಲವತ್ತೈದು ಕೋಟಿ ರೂಪಾಯಿ ಹೊಡ್ಸ್ಕೊಂಡು ಹೋಯ್ತು ಅಲ್ವಾ. ಈ ಸಾಲದ ಬಗ್ಗೆ ನೋಡಿ ನೀವು, ನಾನು ಒಂದು ಅಂಕಿ ಅಂಶವನ್ನು ಕೊಡ್ತೀನಿ. ಸೊ ಒಟ್ಟಾರೆಯಾಗಿ Yes Bank's loan book has expanded. Please kindly Modi ಭಕ್ತರೇ ಕೇಳಿಸ್ಕೊಳ್ಳಿ. ನಾನು ಬೆಳಗ್ಗೆ ಒಂದು ಅಪ್ಡೇಟ್ ಹಾಕಿದಾಗ ಯಾವ ಕಾಲದಲ್ಲಿ ದುಡ್ಡು ಬಂತು ಏನು ಬಂತು ಅಂತ ಒದ್ದಾಡಿದ್ರಲ್ಲಪ್ಪ ಸ್ವಾಮಿ, ನನಗೆ ಬಾಯಿಗೆ ಬಂದಂಗೆ ಬೈದ್ರಲ್ವಾ, ಕೇಳಿಸ್ಕೊಳ್ಳಿ. ಈಗ ನಿಮ್ಗೆ ಅಂಕಿಅಂಶ ಕೊಡ್ತೀನಿ. You see, Yes Bank's loan book had expanded from rupees fifty five thousand crore in financial year two thousand fourteen to rupees two lakh forty one thousand crore in financial year two thousand nineteen. ಕನ್ನಡದಲ್ಲಿ ಹೇಳ್ತೀನಿ, ನಿಮಗೆ ಬೈಯೋರಿಗೆ ನಿಮ್ಗೆ ಇಂಗ್ಲೀಷ್ ಬರೋ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ ನಮಗೆ. ಬಂದು ಮಾ ಸುಮ್ಮ ಸುಮ್ಮನೆ ಜಾಗಟೆ ಹೊಡ್ಕೊಂಡು ಭಜನೆ ಮಾಡ್ಕೊಂಡು ಅಲ್ವಾ ಕೂತ್ಕೊಂಡು ಅಂಕಿಅಂಶ ಕೊಡ್ರಿ, ಅದು ಕಾಂಗ್ರೆಸ್ ಮಾಡಿದ್ದು, ಈ ಎಸ್ ಬ್ಯಾಂಕದ್ದು ಹೇಳ್ತೀರಿ ಅಂತ ಗೊತ್ತ ನನಗೆ. ನೆಹರು ಇದಕ್ಕೆ ಜವಾಬ್ದಾರರು, ಮಹಾತ್ಮ ಗಾಂಧಿ ಜವಾಬ್ದಾರರು, ಕಾಂಗ್ರೆಸ್ ಜವಾಬ್ದಾರ ಅಂತ ಭಾಷಣ ಹೊಡ್ಕೊಂಡು ಹೋಗೋ ಜನ ನೀವು. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತೈದು ಸಾವಿರ ಕೋಟಿ ಏನು ಸಾಲ ಕೊಟ್ಟಿತ್ತು ಎಸ್ ಬ್ಯಾಂಕ್, ಅದು ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಎರಡು ಲಕ್ಷ ನಲವತ್ತೊಂದು ಸಾವಿರ ಕೋಟಿಗೆ ಏರಿತು. ಐವತ್ತೈದು ಸಾವಿರ ಕೋಟಿಯಿಂದ ಎರಡು ಲಕ್ಷ ನಲವತ್ತೊಂದು ಸಾವಿರ ಕೋಟಿಗೆ ಸಾಲ ಏರಿಕೆ ಆಯ್ತರ ಜವಾಬ್ದಾರಿ ಯಾರು? ಜವಾಹರ್ಲಾಲ್ ನೆಹರೂನಾ? ಯಾರ್ರೀ? ಯಾರು ಹೇಳಿ? ಮಹಾತ್ಮ ಗಾಂಧಿನ, ಕಾಂಗ್ರೆಸ್ಸಾ, ರಾಜೀವ್ ಗಾಂಧಿನ, ಇಂದಿರಾ ಗಾಂಧಿನ? ಎರಡು ಸಾವಿರದ ಹದಿನಾಲ್ಕರಿಂದ ಯಾರು ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇರುವವರು? ಆರ್ಥಿಕತೆ ಅನ್ನೋದು ನೀವು ಪಕೋಡ ಮಾರಾಟ ಮಾಡಿದಾಗಲ್ಲ, ಆರ್ಥಿಕತೆ ಅನ್ನೋದಕ್ಕೆ ಬುದ್ಧಿ ಬೇಕು. ಮನಮೋಹನ್ ಸಿಂಗ್ ಆರ್ಥಿಕ ತಜ್ಞರಾಗಿದ್ದರು, ಅವ್ರಿಗೆ ಬಾಯಿ ಬಂದು ಬೈಕೊಂಡು ಓಡಾಡ್ತೀರಿ. ಬಟ್ ದೇಶದ ಆರ್ಥಿಕತೆ ಮುಳುಗೋದ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅವರು ಪ್ರಾರಂಭ ಮಾಡಿದ್ದಿದೆಯಲ್ಲ ಮನಮೋಹನ್ ಸಿಂಗ್, ಪಿ ವಿ ನರಸಿಂಹರಾವ್ ಕಾಲದಿಂದ ಹಿಡಿದು ದೇಶದ ಆರ್ಥಿಕತೆನೇ ಯಾವ ಹಂತಕ್ಕೆ ತಂದರು ಅನ್ನೋದನ್ನು ಅಂಕಿ ಅಂಶಗಳನ್ನ ಇಟ್ಕೊಂಡು ಚರ್ಚೆ ಮಾಡೋದು. ಈಗ ಶುರುವಾಗಿದೆ ಪತನ. ಯಾಕೆಂದರೆ ಆರ್ಥಿಕತೆ ಗೊತ್ತಿಲ್ಲದವರು ಆರ್ಥಿಕ ಮಂತ್ರಿ ಆದರೆ ಹಾಗೆ ಆಗೋದು. ಯಾವುದೋ ಇಲಾಖೆಯಲ್ಲಿ ಕಾರ್ಯದರ್ಶಿ ಆದವಂತಂದು ರಿಸರ್ವ್ ಬ್ಯಾಂಕ್ ಗವರ್ನರ್ ಮಾಡಿದರೆ ಹೀಗೆ ಆಗೋದು. ಯಾಕೆಂದರೆ ಆರ್ಥಿಕತೆ ಅನ್ನೋದು ಪಕ್ಷ ರಾಜಕೀಯ ಅಲ್ಲ, ಪಕ್ಷ ರಾಜಕಾರಣನೇ ಬೇರೆ. ನೀವು ಪಕ್ಷ ರಾಜಕೀಯ ಮಾಡಿದಾಗೆ ಆರ್ಥಿಕ ವಲಯದಲ್ಲೂ ರಾಜಕೀಯ ಮಾಡ್ತಾ ಹೋದರೆ ಆರ್ಥಿಕತೆ ಕುಸಿತಾ ಹೋಗುತ್ತೆ ಅಲ್ವಾ. ಎನಿವೆ ಎಸ್ ಬ್ಯಾಂಕ್ ಈ ಸ್ಥಿತಿ ಇದೆಯಲ್ಲ, ಇದನ್ನು ನೋಡಿ. ಸೊ ಅವರ ಲಾಸ್ ಏನಿದೆ, ಎಸ್ ಬ್ಯಾಂಕಿನ ಲಾಸು, ಅದು ಒಂದು ಕ್ವಾರ್ಟರ್ ಆರುನೂರು ಕೋಟಿ ರೂಪಾಯಿಗಿಂತ ಜಾಸ್ತಿ ಆಗಿದೆ. ಅದು ಚೇತರಿಸಿಕೊಳ್ಳುವುದು ಕಷ್ಟ ಅಂತ ಬಹುತೇಕ ಆರ್ಥಿಕ ತಜ್ಞರ ಪ್ರಕಾರ. ಈಗ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಆರ್ಥಿಕ ಸಚಿವರು ಒಂದು ತಿಂಗಳಲ್ಲೇ ಎಲ್ಲ ಸರಿಪಡಿಸ್ತೀವಿ ಅಂತ. ಎಸ್, ರಿಸರ್ವ್ ಬ್ಯಾಂಕ್ ಒಂದು ಅದರ ಪುನಶ್ಚೇತನದ ಒಂದು ಪ್ಲ್ಯಾನ್ ಮಾಡಿದೆ ನಿಜ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಂದೆ ಬಂದಿದೆ, ಪ್ರತಿಶತ ತೊಂಬ ನಲವತ್ತೊಂಬತ್ತರ ಶಾ ಅಷ್ಟು ಶೇರ್ಗಳನ್ನು ತಾನು ಖರೀದಿ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಇದು ಯಾವುದೂ ಸುಲಭವಾದದ್ದಲ್ಲ ಅನ್ನೋದು ತಿಳ್ಕೊಬೇಕು. ನನಗೆ ಸಾರ್ವಜನಿಕರಿಗೆ ಪ್ಯಾನಿಕ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಒಂದು ತಿಂಗಳ ಅವಧಿಯಲ್ಲಿ ಈ ಬ್ಯಾಂಕ್ ಸುಧಾರಿಸುತ್ತೆ ಅಂತ ನಂಬುವುದು ಕಷ್ಟ, ಬಹಳ ಕಷ್ಟದ ಪರಿಸ್ಥಿತಿ ಇದೆ. ಈ ಕಷ್ಟ ಯಾರು ಮೋದಿ ಸರ್ಕಾರದವರಿಗೂ ಅಲ್ಲ, ಮೋದಿ ಭಕ್ತರಿಗೂ ಅಲ್ಲ, ರಾಜಕಾರಣಿಗೂ ಅಲ್ಲ, ಕಾಂಗ್ರೆಸ್ನವರಿಗೂ ಅಲ್ಲ, ಜೆ ಡಿ ಎಸ್ನವರಿಗೂ, ಸಾಮಾನ್ಯ ಜನ ಕಂಡ್ರಿ. ತಾವು ದುಡಿದ ದುಡ್ಡನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ಅದು ಸೇಫ್ ಅಂದ್ಕೊಂಡಿದ್ರು. ಈಗ ಎಂಥ ಸ್ಥಿತಿ ಬಂದಿದೆ ನೋಡಿ. ನೀವು ಕ್ಯಾಶ್ ಮನೇಲಿ ಇಟ್ಕೊಳ್ಳೋಂಗಿಲ್ಲ ಅಲ್ವಾ, ಬ್ಯಾಂಕಲ್ಲಿ ಇಟ್ಟಂಗಿಲ್ಲ, ಎರಡು ಕಡೆ ಇದ್ದರೂ ಮುಳುಗೋ ಸ್ಥಿತಿ ಬಂದ್ಬಿಟ್ಟಿದೆ ಅಲ್ವಾ. ಸೊ ಎಸ್ ಬ್ಯಾಂಕ್, ನನ್ನದು ಎಸ್ ಬ್ಯಾಂಕ್ನಲ್ಲಿ ವಹಿವಾಟಾಯಿತು. ನಮ್ಮ ಸುದ್ದಿ ವಾಹಿನಿಯ ಅಕೌಂಟ್ ಇದ್ದಿದ್ದು ಕೂಡ ಎಸ್ ಬ್ಯಾಂಕ್ನಲ್ಲೇ, ನನ್ನ ಅಕೌಂಟು ಇದ್ದಿದ್ದು ಕೂಡ ಎಸ್ ಬ್ಯಾಂಕ್ನಲ್ಲೇ. ಸೊ ನನಗೇನು ಸೀರಿಯಸ್, ಯಾಕಂದ್ರೆ ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಹಣನೇ ಇರಲಿಲ್ಲ. ಆದ್ದರಿಂದ ಒಂದು ಸಾವಿರ ರೂಪಾಯಿ ಒಳಗೆ ಹಣ ಇತ್ತು. ಅದು ತರೋದಕ್ಕೆ ಅಂತ ಹೋದೆ, ಕ್ಯೂ ನೋಡಿಬಿಟ್ಟು ವಾಪಸ್ ಬಂದಿದ್ದೀನಿ ನಾನು. ಮತ್ತು ಕಡಿಮೆ ಆದ್ಮೇಲೆ ಹೋಗ್ಬೇಕು, ಬರೀ ಒಂದು ಸಾವಿರ ರೂಪಾಯಿ ನನ್ನ ಬ್ಯಾಂಕ್ ಅಕೌಂಟಲ್ಲಿರೋದು. ಆದರೆ ಯು ಸಿ, ಯಾರಿಗೂ ಮಕ್ಕಳನ್ನು ಶಿಕ್ಷಣ ಕ್ಷೇತ್ರಕ್ಕೆ ಸೇರಿಸ್ಬೇಕು, ಕಾಲೇಜಿಗೆ ಸೇರಿಸ್ಬೇಕು, ದುಡ್ಡು ಬೇಕು ಅಂದರೆ ಇಲ್ಲ. ಯಾರಿಗೋ ಅನಾರೋಗ್ಯ ಆಗ್ಬಿಟ್ಟು ಸೀರಿಯಸ್ ಆಗಿ ವೈದ್ಯಕೀಯ ಇದಕ್ಕೆ ಹಣ ಬೇಕು ಅಂದರೂ ಹಣ ಇಲ್ಲ, ಬ್ಯಾಂಕ್ ಮುಳುಗ್ತಾ ಇದೆ. ಸೊ ಈ ಬ್ಯಾಂಕಿಂಗ್ ಭ್ರಷ್ಟಾಚಾರ ಇಲ್ಲಿಗೆ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ನಾನು ಕೆಲವು ಮಾತನಾಡಿದ್ದೀನಿ. ಯಾಕಂದರೆ ಸಾರ್ವಜನಿಕ ಹಣ ಮತ್ತು ಬ್ಯಾಂಕ್ ಮೇಲೆ ಜನರಿಗೆ ನಂಬಿಕೆ ಹೋದರೆ ಅದು ಬಹಳ ಅಪಾಯಕಾರಿಯಾದ್ದು. ಆದ್ದರಿಂದ ಎಸ್ ಬ್ಯಾಂಕ್ನ ಷೇರುಗಳ ಮೌಲ್ಯ ಏನಿದೆ ಅದು ಕುಸಿತ ಇದ್ದ ಹಾಗೆ ಅದು ಷೇರು ಮಾರುಕಟ್ಟೆ ಮೇಲೆ ಭಾಳ ತೀವ್ರವಾದ ಪರಿಣಾಮವನ್ನು ಬೀರಿದೆ, ಭಾರತದ ಆರ್ಥಿಕತೆಯ ಮೇಲೆ ಕೂಡ ಬೀರಿದೆ. ಆದ್ದರಿಂದ ಈಗ ಏನಾದರಾಗಲಿ ಬ್ಯಾಂಕ್ಗಳನ್ನು ಉಳಿಸಬೇಕಾಗಿದೆ ಅನ್ನೋದು ಮಾತ್ರ ಹೇಳಬಲ್ಲೆ. ನಿನ್ನೆಟ್ಟು ವಿಚಾರಗಳನ್ನ ಇನ್ನೊಂದು ಸಲ ಮಾತಾಡ್ತೀನಿ. ಎಲ್ರಿಗೂ ನಮಸ್ಕಾರ.